ಇದು ಹೆಂಗ್ ಬೇಕಂಗೆ ಇವ್ರು ಇಷ್ಟ ಬಂದಂಗೆ ಕಾನೂನು ಬದಲಾಯಿಸ್ಕೋಬೋದು. ಇವರು ಸರ್ವಿಸ್ ರಸ್ತೆಗೆ ಜಾಗ ಬಿಟ್ಟಂತ ಜಾಗನ ಬಿಡಬೇಕು 30 ಅಂತ, ಅದನ್ನು ಸಹ 50-80 ಸೈಟ್ ಕೊಡೋಕ್ಕೆ ಆದೇಶ ಮಾಡಿಸ್ತಾರೆ. ಅದು ಸೈಟ್ ಕೊಡ್ತಾರೆ ಒಂದು 50-80 Sa.Ra. Mahesh ಅವ್ರಿಗೆ. ಇವು ವಾಣಿಜ್ಯ ಸಂಕೀರ್ಣ ಅಂತಾರೆ, ಚೌಟ್ರಿ ಅಂತಲ್ಲ, ಅಲ್ಲೂ ಯಾಮಾರಿಸಿದ್ದಾರೆ ಸರ್ಕಾರಕ್ಕೆ. ಇದೆಲ್ಲ ಒತ್ತುವರಿ ಆಗಿರೋದೆ, ಏನೇ ಕಲರ್ ಮಾಡಿದಾರಲ್ಲ ಇದೆಲ್ಲ ಜಾಗ ಒತ್ತುವರಿ ಆಗಿರೋದು, ಸಾರಾ ಚೌಟ್ರಿ ಒತ್ತುವರಿಯಾಗಿ ಮಾಡ್ಕೊಂಡಿರೋ ಜಾಗಗಳು ಇವೆಲ್ಲರೂ. ಜಿಲ್ಲಾಧಿಕಾರಿ ಏನು ಗೌತಮ್ ಬಗಾದಿ ಅವರು ಏನು ವರದಿ ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು, ಅದೇ ತಪ್ಪು. ಮೂಲಸೌಕರ್ಯಗಳು ಕೊಟ್ಟಿದ್ರೆ ಅದನ್ನೆಲ್ಲ ನಿಲ್ಲಿಸ್ಲಿ, ನಿಲ್ಲಿಸ್ಬಿಟ್ಟು ಚೌಟ್ರಿನ ಡೆಮಾಲಿಷ್ ಆಗಬೇಕು. ಯಾಕೆಂದ್ರೆ ಕಾನೂನು ಬಾಹಿರವಾಗಿ ನಿರ್ಮಾಣ ಆಗಿರುವಂಥ ಕಟ್ಟಡ ಅಂತ ಜಿಲ್ಲಾಧಿಕಾರಿಗಳು ಗೌತಮ್ ಬಗಾದಿ ಹಾಗೂ DB Natesh ಇಬ್ಬರೂ ಸಹ ಈ ಪಾತ್ರ ಇದೆ ಇದನ್ನೊಂದು ಅಕ್ರಮ ಆಗಲಿಕ್ಕೆ. ನಾನು ಒಂದಿಂಚು ಜಾಗನೂ ಒತ್ತುವರಿ ಮಾಡಿಲ್ಲ, ಮತ್ತೆ ನಾನು ಅಕ್ರಮ ಕಟ್ಟಿಲ್ಲ, ಕಟ್ಟಿದ ಸಾಬೀತಾದ್ರೆ ನಾನು ರಾಜಕೀಯ ನಿವೃತ್ತಿ, ಈಗ Sa.Ra. Mahesh ಅವರು ನೀವು ರಾಜಕೀಯ ನಿವೃತ್ತಿ ಹೊಂದಬೇಕು ಅನ್ನೋದು ನಾನು
ಚೌಟ್ರಿ ಒಂದು ವಿಚಾರ ಮತ್ತೆ ಮುನ್ನೆಲೆ ಬಂದಿದೆ.
ವಿಚಾರ ಮುನ್ನೆಲೆಗೆ ಬಂದಿದೆ.
ನೀವು ಏನು ಹೇಳ್ತೀರಾ ಸರ್? ನೀವು ಈ ಒಂದು
ಸರ್, ನಾನು ಈ ಹಿಂದೆ 2020-21ರಲ್ಲಿ ನಾನು ಅಂದಿದ್ದ ಜಿಲ್ಲಾಧಿಕಾರಿಗಳಿಗೆ ಹಾಗೂ ರೀಜನಲ್ ಕಮಿಷನರ್ ಅವರಿಗೆ ನಾನು ದೂರು ಕೊಟ್ಟಿದ್ದೆ. ಸಾರಾ ಕಲ್ಯಾಣ ಮಂಟಪ ಏನು 130/3 ದಟ್ಟಗಳ್ಳಿ, ಸರ್ವೆ ನಂಬರ್ 130/3ರಲ್ಲಿ ದಟ್ಟಗಳ್ಳಿ ಗ್ರಾಮ, ಕಸಬಾ ಹೋಬಳಿ, ಮೈಸೂರು. ಇಲ್ಲಿ 2 ಎಕರೆ 15 ಗುಂಟೆಯಲ್ಲಿ ಏನು ನಿರ್ಮಿಸಿದ್ದಾರೆ ಅದು ಅಕ್ರಮ, ಅದು ವಾಣಿಜ್ಯ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗಿಲ್ಲ. ಮತ್ತು ಸುತ್ತಲೂ ಇದ್ದಂತಹ ಪ್ರಾಧಿಕಾರದ ಆಸ್ತಿಯನ್ನು ಸಹ ಒತ್ತುವರಿ ಮಾಡಿಕೊಂಡು ಅವರು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಆಸ್ತಿಯನ್ನು, ಪ್ರಾಧಿಕಾರದ ಆಸ್ತಿನ ತೆರವು ಮಾಡಬೇಕು, ಉಳಿಸ್ಬೇಕು. ಬಟ್ ಏನು ಕಾನೂನು ಬಾಹಿರವಾಗಿ ಕಮರ್ಷಿಯಲ್ಗೆ ಇವರು ಕನ್ವರ್ಷನ್ ಮಾಡ್ಕೊಳದಲ್ಲೇ ಇವರು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿರೋದ್ರಿಂದ ಅದನ್ನು ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ನಾನು ದೂರು ಕೊಟ್ಟಿದ್ದೆ. ಆವಾಗ RC regional commissioner ಒಂದು ತನಿಖಾ ತಂಡ ನೇಮಕ ಮಾಡಿರು. 24 ಗಂಟೆ Sa.Ra. Mahesh ಅವರು RC ಕಚೇರಿ ಎದುರುಗಡೆ ಧರಣಿ ಕೂತಿದ್ರು. ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದರೆ ನಾನು 24 ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಏನೋ ಹೇಳಿದರು. ಅದು ತನಿಖೆ ಆಯಿತು. ತನಿಖೆ ಆದರೂ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟರು. ಅದಾದ ನಂತರ ನಾನು ಕರ್ನಾಟಕ ಸರ್ಕಾರಕ್ಕೆ ನಾನು ದೂರು ಕೊಡ್ತೀನಿ, ಏನು ಮೈಸೂರು ನಗರದಲ್ಲಿ ಆಗಿರುವಂಥ, ಮೈಸೂರು ಜಿಲ್ಲೆಯಲ್ಲಿ ಆಗಿರುವಂಥ ಭೂ ಅಕ್ರಮ ಹಾಗೂ ಮಂಡ್ಯದ ಪ್ರಕರಣ ಸಂಬಂಧಪಟ್ಟಾಗೆ ದೂರ ತನಿಖೆ ಮಾಡಬೇಕು ಭೂ ಅಕ್ರಮದ ಅಂತ. 2021ರಲ್ಲಿ 8-9ನೇ ತಿಂಗಳಲ್ಲಿ ಆದೇಶ ಮಾಡುತ್ತೆ. 8/9/2021 ಆದೇಶ ಮಾಡಿ ಮೈಸೂರು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ ಮಂಡ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಮಾಡಿ ವರದಿ ಕೊಡಬೇಕು ಸರ್ಕಾರಕ್ಕೆ ಅಂತ ಕಂದಾಯ ಇಲಾಖೆಯಿಂದ ಆದೇಶ ಆಗುತ್ತೆ. ಅದಾದ ನಂತರ ಏನು ತನಿಖಾ ಆಗಿರೋದು ತಮಗೂ ಗೊತ್ತುಂಟು. ಎಲ್ಲಾನು ತನಿಖೆ ಹಂತದಲ್ಲಿ ನಡೀತಾ ಇರಬೇಕಾದ್ರೆ, ತನಿಖೆ ನಡೀತಾ ಇರಬೇಕಾದ್ರೆ ಏನು ಈ ಸಾರಾ ಚೌಟ್ರಿ ವಿಷಯಕ್ಕೆ ನಾನು ಮಾತಾಡಬೇಕು ಅಂತಂದರೆ, ಸುತ್ತ ಏನು ಒತ್ತುವರಿ ಆಗಿದೆ ಅಂತ ನಾನು ಏನು ಆಪಾದನೆ ಮಾಡಿದ್ನೋ ಆ ನಿವೇಶನಗಳು ಎಷ್ಟು ಒತ್ತುವರಿ ಆಗಿದ್ದಾವೆ ಅಷ್ಟು ನಿವೇಶನಗಳನ್ನ ಆ ಭಾಗಶಃ ಒತ್ತುವರಿ ಆಗಿರುತ್ತೆ, ಪೂರ ಒತ್ತುವರಿ ಆಗಿರಲ್ಲ. ಆ ಭಾಗಶಃ ಒತ್ತುವರಿ ಆಗಿದ್ದಂಥ ನಿವೇಶನಗಳನ್ನ ಎಲ್ಲಿ Sa.Ra ಚೌಟ್ರಿ ಅವರು ಕಲ್ಯಾಣ ಮಂಟಪ ಆ ನಮ್ಮ ಪ್ರಾಧಿಕಾರದ ಆಸ್ತಿ ಒಳಗೆ ನಿರ್ಮಾಣ ಮಾಡಿದ್ರು ಅಷ್ಟನ್ನೇ ಹಿಂದಿದ್ದಂತಹ ನಟೇಶ್ ಏನು ಮಾಡೋದ, ಅವನ್ನ ಕಟ್ ಮಾಡಿ ಕಟ್ ಮಾಡಿ ಆಕ್ಷನ್ನಲ್ಲಿ Sa.Ra. Mahesh ಅವರ ಅತ್ತೆ ಹೆಸರಿಗೆ 2 ಕೊಡ್ತಾನೆ, ಮತ್ತು ಅದಾದ ಮೇಲೆ ಅವರ ಹೆಂಡತಿಯ ತಂಗಿ ಗಂಡ ಅವ್ರ ಹೆಸರಿಗೆ 2 ನಿವೇಶನಗಳು ಬಹಿರಂಗ ಹರಾಜಲ್ಲಿ ಕೊಡ್ತಾರೆ.
ಯಾಕೆಂದರೆ ಚೌಟ್ರಿ ಒಳಗಡೆ ಭಾಗಶಃ ಹೋಗಿರ್ಬೇಕಾದ್ರೆ ಚೌಟ್ರಿ ಒಳಗಡೆ ಹರಾಜು ಹಾಕಿದ್ರೆ ಯಾರು ಬರಬೇಕಾಗುತ್ತೆ? ಅವರೇ ತಗೋಬೇಕು. ಅವರೇನೆ ಅವ್ರ ಕುಟುಂಬದವರಿಗೆ ಹರಾಜಿನಲ್ಲಿ ಕೊಟ್ಬಿಟ್ಟು ಖಾಸಗಿ ಜಮೀನು, ಖಾಸಗಿ ನಿವೇಶನಗಳನ್ನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಉಪಯೋಗಿಸ್ಕೊಂಡಿದ್ದಾರೆ ಸಾರಾ ಚೌಟ್ರಿಯವರು ಅಂತ ಒಳಗೆ ಕೊಡ್ತಾರೆ. ತನಿಖಾ ಹಂತದಲ್ಲಿ ಇರಬೇಕಾದ್ರೆ ಇವನು ಆಗಸ್ಟಲ್ಲಿ ಸೆಪ್ಟೆಂಬರಲ್ಲಿ ತನಿಖೆ ಸ್ಟಾರ್ಟಪ್ ಪ್ರಾರಂಭ ಆಗುತ್ತೆ. ಇಲ್ಲಿ ತನಿಖಾ ತಂಡ ರಚನೆ ಆಗುತ್ತೆ. ನವಂಬರಲ್ಲಿ ಇವನು ಕಟ್ ಮಾಡಿ ಕಟ್ ಮಾಡಿ ಅವರಿಗೆ ಕೊಟ್ಬಿಡ್ತಾನೆ. ಅದು ಒಂದು ಪಾರ್ಟು. ಅದು ಒತ್ತುವರಿ ಆಗಿರೋದು ದೃಢ ಆಯಿತು. ದೃಢ ಆಗಿರೋದನ್ನ ಇವನು ಹರಾಜಿನಲ್ಲಿ ಕೊಟ್ಟಿರೋದು ಅದು ಸತ್ಯ, ಅದು ಒತ್ತುವರಿ ಆಗಿದ್ದು ಸತ್ಯ. ಮತ್ತು ಅದಾದಮೇಲೆ ಏನು ಸಾರಾ ಕನ್ವೆನ್ಷನ್ ಆಗಲಿ, ಏನು ಮೊದಲು ಅವರು ಭೂಪರಿವರ್ತನೆ ಆದೇಶ ಯಾವುದಕ್ಕೆ ವಸತಿ ಉದ್ದೇಶಕ್ಕೆ ಭೂಪರಿವರ್ತನೆ ಆದೇಶ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಏಕನಿವೇಶನ ನಕ್ಷೆನ ವಸತಿಗೋಸ್ಕರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ತಗೊತಾರೆ. ತಗೊಂಡಾದ ಮೇಲೆ ವಸತಿ ಉದ್ದೇಶಕ್ಕೆ ಅವರು ಭೂಮಿ ಉಪಯೋಗಿಸಲ್ಲ, ಹಾಗೆ ಉಳಿಸ್ಕೊಂಡು ಮತ್ತೆ ಏನು ಮಾಡ್ತಾರೆ, ಅದನ್ನು ವಾಣಿಜ್ಯ ಉದ್ದೇಶಕ್ಕೆ ನಾವು ಭೂ ಪರಿವರ್ತನೆ ಮಾಡಿಸ್ಕೋಬೇಕು, ಅಲ್ಲ ಭೂ ಉಪಯೋಗ ಬದಲಾವಣೆ ಮಾಡಿಕೊಡಿ ಅಂತ ಪ್ರಾಧಿಕಾರಕ್ಕೆ ಅರ್ಜಿ ಕೊಡ್ತಾರೆ. ವಾಣಿಜ್ಯ ಉದ್ದೇಶಕ್ಕೆ ಭೂ ಉಪಯೋಗ ಬದಲಾವಣೆ ಮಾಡಬೇಕಾದ್ರೆ ಪೇಪರ್ ನೋಟಿಫಿಕೇಶನ್ ಕೊಟ್ಟು, ಪೇಪರ್ ನೋಟಿಫಿಕೇಶನ್ ಯಾವುದು ತಂಟೆ ತಕರಾರು ಬರದೇ ಇದ್ದಾಗ ಪ್ರಾಧಿಕಾರದಲ್ಲಿ ನಿರ್ಣಯ ತಗೊಂಡು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ಅದು ಪ್ರೊಸೀಜರು. ಅದ್ರ ಪ್ರಕಾರ ಮಾಡಿದ್ದಾರೆ. ಪ್ರೊಸೀಜರ್ ಪ್ರಕಾರ ಸರ್ಕಾರಕ್ಕೆ ಹೋಗುತ್ತೆ. ಹೋಗ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಸರ್ಕಾರಕ್ಕೆ ಕಳಿಸ್ಬೇಕಾದ್ರೆ ಏನು ಪೇಪರ್ ನೋಟಿಫಿಕೇಶನ್ ಏನು ಒಂದು ವಿಸ್ತೀರ್ಣ ಕೊಟ್ಟಿದ್ರು ಮತ್ತು ಸರ್ಕಾರ ಕಳಿಸಿರೋ ವಿಸ್ತೀರ್ಣ ಏನಿದೆ ವ್ಯತ್ಯಾಸ ಇರುತ್ತೆ. ಅಂದರೆ ಅಲ್ಲಿ ಕ್ಲಾರಿಫಿಕೇಶನ್ ಮತ್ತೆ ಸರ್ಕಾರ ಕೇಳುತ್ತೆ, ಯಾರನ್ನ ಪ್ರಾಧಿಕಾರನ. ಅವಾಗ ಹೇಳ್ತಾರೆ ಏನು, ಮುಂದೆ ರಸ್ತೆಗೆ ಅಂತ ಉಪಯೋಗ ಆಗಿರೋ ಜಾಗವನ್ನು ಹೊರತುಪಡಿಸಿ ನೀವು ಇದನ್ನು ಭೂ ಉಪಯೋಗ ಬದಲಾವಣೆ ಮಾಡಿ ಅಂತ ಸರ್ಕಾರಕ್ಕೆ ಒಂದು ಸಮಜಾಯಿಷಿ ಕೊಡ್ತಾರೆ ಮೂಡ ಪ್ರಾಧಿಕಾರ. ಅಂದರೆ ರಸ್ತೆಗೆ ಮುಂದೆಗಡೆ ಅವ್ರದ ಕಲ್ಯಾಣ ಮಂಟಪಕ್ಕೆ ಹೋಗಬೇಕು ಅಂದರೆ ಒಂದು ಸರ್ವಿಸ್ ರಸ್ತೆಯಲ್ಲೇ ಅವರು ಭೂಮಿಗೆ ಹೋಗ್ಬೇಕಾಗುತ್ತೆ, ಅವ್ರ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕು. ಅದನ್ನು ಹೊರತುಪಡಿಸಿ ಏನು ಪ್ರಾಧಿಕಾರಕ್ಕೆ ಅದನ್ನು ಮುಪ್ಪತ್ತಾಗಿ ಬಿಡಬೇಕು. ಅದು ಪ್ರಾಧಿಕಾರದ ನಿಯಮದ ಪ್ರಕಾರ, ಅಂದರೆ ಕೂಡ ಆ್ಯಕ್ಟ್ ಪ್ರಕಾರ ಅದನ್ನು ಮುಪ್ಪತ್ತಾಗಿ ಪ್ರಾಧಿಕಾರಕ್ಕೆ ಬಿಡಬೇಕು. ಅದನ್ನು ಹೊರತುಪಡಿಸಿ ಭೂಪಯೋಗ ಬದಲಾವಣೆ ಕೊಡ್ತಾರೆ. ಅಲ್ಲಿಗೆ ಇವರೇನು ಮಾಡ್ತಾರೆ, ಈಗ ಈ ತನಿಖೆ ನಡೀತಲ್ಲ, ಇವಾಗ ಜಿಲ್ಲಾಧಿಕಾರಿಗಳು ಗೌತಮ್ ಬಗಾದಿ ತನಿಖೆ ಮಾಡಿದಾಗ ಆ ಜಾಗಕ್ಕೂ ಸಹ 50-80 ನಿವೇಶನ ಕೊಡ್ತಾರೆ.
ಓಕೆ, ಹಾಂ ಹಾಂ, ಮುಂದ್ಗಡೆ ಇರೋ ಜಾಗ.
ಕೋರ್ಟ್ಗೆ ಹೋಗ್ಬಿಟ್ಟು ನಮ್ಮ ಜಾಗನ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೆಂಗಿದೆ, ಯಾವ ಥರ ಇದೆ, ಹೆಂಗೆ ಬೇಕಂಗೆ ಇವ್ರು ಇಷ್ಟ ಬಂದಂಗೆ ಕಾನೂನು ಬದಲಾಯಿಸ್ಕೋಬೋದು. ಇವರು ಕೋರ್ಟಲ್ಲಿ ಹೋಗ್ಬಿಟ್ಟು ಇವರ ಮೂಡ ಪ್ರಾಧಿಕಾರದಲ್ಲಿ ಯಾವ ವಕೀಲರು ಯಾರೋ ಒಬ್ಬರು ಹೋಗ್ತಾರೆ, ಅವರು ಈ ಕೆಲಸನೇ ಮಾಡೋದು. ವಕೀಲರ ಬಗ್ಗೆ ಗೌರವ ಇದೆ ನನಗೆ, ಇಂಥ ವಕೀಲರ ಬಗ್ಗೆ ನಾವು ಗೌರವ ಕೊಡೋಕ್ಕಾಗಲ್ಲ. ಯಾಕೆಂದರೆ ಪ್ರಾಧಿಕಾರದಲ್ಲಿ ಕೂಡ ಹಾಕ್ತಲೇ ಇದೆ, ಸರ್ವಿಸ್ ರಸ್ತೆಗೆ ಜಾಗ ಬಿಟ್ಟದ ಜಾಗನ ಬಿಡಬೇಕು ಮುಪ್ಪತ್ತಾಗಿ ಅಂತ. ಅದನ್ನು ಸಹ 50-80 ಸೈಟ್ ಕೊಡೋಕ್ಕೆ ಆದೇಶ ಮಾಡಿಸ್ತಾರೆ. ಅದು ಸೈಟ್ ಕೊಡ್ತಾರೆ ಒಂದು 50-80 Sa.Ra. Mahesh ಅವ್ರಿಗೆ. ಇದಾದ ನಂತರ ಭೂ ಉಪಯೋಗ ಬದಲಾವಣೆ ಸರ್ಕಾರದಿಂದ ಆದ ಮೇಲೆ ಇಲ್ಲಿ ಪ್ರಾಧಿಕಾರದ ಹಂತದಲ್ಲಿ ಏನಾಗುತ್ತೆ, ಮತ್ತೆ ಭೂ ಉಪಯೋಗ ಬದಲಾವಣೆಗೆ ಇಲ್ಲಿ ದುಡ್ಡು ಕಟ್ಟಬೇಕು. ವಸತಿ ಇದ್ದಂಥ ಖಾತೆ ಮತ್ತು ವಸತಿ ಏಕನಿವೇಶನ ಇರೋದು ಬದಲಾವಣೆ ಆಗಬೇಕಾಗತ್ತೆ. ವಾಣಿಜ್ಯ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲೆ ಇವರೇನು ವಾಣಿಜ್ಯ ಸಂಕೀರ್ಣ ಅಂತಾರೆ, ಚೌಟ್ರಿ ಅಂತಲೂ ಅಲ್ಲೂ ಯಾಮಾರಿಸಿದ್ದಾರೆ ಸರ್ಕಾರಕ್ಕೆ. ವಾಣಿಜ್ಯ ಸಂಕೀರ್ಣ ಬೇರೆ, ವಾಣಿಜ್ಯ ಚೌಟ್ರಿನೇ ಬೇರೆ ಬರುತ್ತೆ. ಸಂಕೀರ್ಣ ಆದರೆ ಯಾವುದೋ ಕಮರ್ಷಿಯಲ್ ಅಪಾರ್ಟ್ಮೆಂಟ್ ಬರುತ್ತೆ, ಕಾಂಪ್ಲೆಕ್ಸ್ ಥರ ಬರುತ್ತೆ.
ಕಾಂಪ್ಲೆಕ್ಸ್ ಥರ.
ಸೊ ಇದು ಚೌಟ್ರಿ, ಅಲ್ಲೂ ಸಹ ಆಯಿತು, ಚೌಟ್ರಿನೇ ತಗೊಳ್ಳಿ ಆಯಿತು. ಅದಾದ ನಂತರ ಇಲ್ಲಿ ಭೂ ಉಪಯೋಗ ಬದಲಾವಣೆಗೆ ಇಲ್ಲಿ ದುಡ್ಡು ಕಟ್ಟಬೇಕು. ಮತ್ತೆ ಭೂ ಉಪಯೋಗ ದುಡ್ಡು ಕಟ್ಟಿದ ಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಮತ್ತೆ ಭೂ ಪರಿವರ್ತನೆ ಆದೇಶ ಆಗಬೇಕು ವಾಣಿಜ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಹೋಗಲ್ಲ, ನಾವು ಅದನ್ನೇ ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದು ನಾನು, ವಾಣಿಜ್ಯಕ್ಕೆ ಬದಲಾವಣೆ ಆಗಿಲ್ಲ ಅಂತ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಸತಿಗಿತ್ತಲ್ಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಿಟ್ರು ಇವರು. ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಹೋಗಲೇ ಇಲ್ಲ ಇವರು. ಬೇರೆ ಇನ್ಯಾವ್ದಾರ ಪ್ರಕರಣಗಳು ಅದೇ ಎಲ್ಲರನ್ನೂ ಜಿಲ್ಲಾಧಿಕಾರಿಗಳು ಅಲ್ಲಿ ಹೋಗಿ ಭೂ ಪರಿವರ್ತನೆ ಆದೇಶ ಮಾಡಿಸ್ಕೊಂಬನ್ನಿ, ಆಮೇಲೆ ನೋಡ್ತೀವಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆದರೆ ಈ Sa.Ra. Mahesh ಪ್ರಕರಣದಲ್ಲಿ ಅದಿಲ್ಲ. ಇವರು ಡೈರೆಕ್ಟಾಗಿ ಏನು ಮಾಡ್ತಾರೆ, ಮತ್ತೆ ಅದಾದ ನಂತರ ಭೂ ಉಪಯೋಗ ಬದಲಾವಣೆನೂ ಆಗಲಿಲ್ಲ, ಭೂ ಪರಿವರ್ತನೆ ಆದೇಶ ಆಗಲಿಲ್ಲ ವಾಣಿಜ್ಯಕ್ಕೆ. ಇಲ್ಲಿ ವಾಣಿಜ್ಯಕ್ಕೆ ಏಕನಿವೇಶನ ನಕ್ಷೆನೂ ಮಾಡಲ್ಲ.
ಹ್ಮ್
ಇಲ್ಲಿ ಏಕನಿವೇಶನ ನಕ್ಷೆ ಮಾಡಬೇಕು. ಏಕನಿವೇಶನ ನಕ್ಷೆ ಮಾಡಿದ ಮೇಲೆ ವಾಣಿಜ್ಯಕ್ಕೆ ಖಾತೆ ಆಗಬೇಕು. ಇದನ್ನು ಯಾವುದು ಮಾಡಲ್ಲ, ಅಲ್ಲೂ ಸಹ ದೋಖ. ಡೈರೆಕ್ಟಾಗಿ ಏನು ಹಿಂದೆ ವಸತಿ ಉದ್ದೇಶಕ್ಕೆ ಖಾತೆ ಇತ್ತಲ್ಲ, ಅದೇ ಖಾತೆ ಮತ್ತು ಏಕನಿವೇಶನ ವಸತಿಗೆ ಇತ್ತಲ್ಲ, ಅದೇ ನಕ್ಷೆ ಮತ್ತು ಖಾತೆ ಮೇಲುಗಡೆನೆ ಪ್ಲಾನ್ ಅಪ್ರೂವಲ್ ಕೊಟ್ಬಿಡ್ತಾರೆ, ಬಿಲ್ಡಿಂಗ್ ಪ್ಲಾನ್ ಕಮರ್ಷಿಯಲ್ಗೆ.
ಈಗಲೂ ಕೂಡ ವಸತಿ ಇದ್ರ ಮೇಲೆ.
ಹೌದು, ವಸತಿಯಿಂದ ವಸತಿಗೆ ಇರೋದು ಈಗಲೂ ಏಕನಿವೇಶನ ನಕ್ಷೆ. ಏಕನಿವೇಶನಕ್ಕೆ ವಾಣಿಜ್ಯಕ್ಕೆ ಇಲ್ವೇ ಇಲ್ಲ,
ಆ ವಸತಿ ನಿವೇಶನ ಇರೋದು ಕೂಡ Sa.Ra. Mahesh ಅವರಿಗೆ ಸೇರುತ್ತೆ.
ಅದನ್ನೇ ವಸತಿ ಉದ್ದೇಶಕ್ಕೆ ಇರೋದು
ಸರ್, ಈಗ ಸರ್ಕಾರಿ ಭೂಮಿಯನ್ನು ಎಷ್ಟು ಕುಂಟೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ
ಸರ್. ಈಗ ಅವರು ಹೇಳಿರೋ ಪ್ರಕಾರ ಈ ಸಾಮಾನ್ಯಕ್ಕೆ ಏನಾಗಿದೆ ಸರ್, 4 ಒಂದು 6 ಸೈಟ್ಗಳೇನೋ ಒತ್ತುವರಿ ಮಾಡಿ ಭಾಗಶಃ ಅದು ಹೇಳಿದ್ದಾರೆ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟಿದ್ರಲ್ಲ, ಅದರೊಳಗೆ ಎಷ್ಟೆಷ್ಟು ಒತ್ತುವರಿ ಆಗೈತೆ ಅಂತ ಹೇಳಿದ್ದಾರೆ.
ಆಗಿರ್ಬೋದು.
ಒತ್ತುವರಿ ಆಗಿದ್ನ ಈ ಕಡೆ ಅದನ್ನು ಆಕ್ಷನಲ್ಲಿ ಕೊಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಚದರ ಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ ಅಂತ ಇದೇ ಜಿಲ್ಲಾಧಿಕಾರಿಗಳು ಸರ್ಕಾರ ಕೊಟ್ಟಿರೋದು. ಇದೆಲ್ಲ ಒತ್ತುವರಿ ಆಗಿರೋದೆ. ಏನಕ್ಕೆ ಕಲರ್ ಮಾಡಿದಾರಲ್ಲ ಇದೆಲ್ಲ ಜಾಗ ಒತ್ತುವರಿ ಆಗಿರೋದು. ಸಾರಾ ಚೌಟ್ರಿ ಒತ್ತುವರಿಯಾಗಿ ಮಾಡ್ಕೊಂಡಿರೋ ಜಾಗಗಳು ಇವೆಲ್ಲದುವೆ. ಇವನ್ನೆಲ್ಲನೂ ಒತ್ತುವರಿ ಆಗಿದೆ ಅಂತ ಎಲ್ಲೂ ಹೇಳೋದಿಲ್ಲ. ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ರೆ ಏನಾಗುತ್ತೆ, ತಪ್ಪಾಗತ್ತೆ ಅಲ್ಲಿಗೆ. ನಾವು ತಪ್ಪಿತಸ್ಥನ ಆಗ್ತೀನಿ ಅನ್ನೋ ಉದ್ದೇಶ
ಸರ್, ಈ ಪ್ರಕರಣಕ್ಕೆ ಆರಂಭದಲ್ಲಿ ಒಂದು ಕ್ಲೀನ್ ಚೀಟ್ ಸಿಕ್ಕಿದೆಯಲ್ಲ ಸರ್, ಅದೇನು ಸರ್ ಅದು?
ಸರ್. ಅದೇನೇ ತಪ್ಪು ಅಂತ ನಾನು ಹೇಳ್ತಾ, ಅದನ್ನ ತಪ್ಪು ಅಂತ ನನಗೆ ತಪ್ಪು.
ಕ್ಲೀನ್ ವರದಿ ಮಾಡಿರೋದೇ ತಪ್ಪು,
ಹೌದು, ಜಿಲ್ಲಾಧಿಕಾರಿ ಏನು ಗೌತಮ್ ಬಗಾದಿ ಅವರು ಏನು ವರದಿ ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು, ಅದೇ ತಪ್ಪು. ಮೈಸೂರು ನಗರ ಈಗ 123 ಸರ್ವೆ ನಂಬರು, ಅದ್ರ ಪಕ್ಕದ ಸರ್ವೆ ನಂಬರ್ 123, ಅದನ್ನು ಸಹ ಖರಾಬ್ ಜಾಗನ ಹಳ್ಳ ಮತ್ತು ರಸ್ತೆ ಖರಾಬನ್ನು ಒತ್ತುವರಿ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ದಾನೆ. ಏನೂ ಇಲ್ಲ ಅಂತ ಹೇಳಿ ದೂರು ಕೊಟ್ಟು ಇದನ್ನು ಕೊಟ್ಟಿದ್ದಾನೆ, ವರದಿ ಕೊಟ್ಟಿದ್ದಾನೆ.
ಸದ್ಯ ಕಾನೂನು ಹೋರಾಟ ಮುಂದುವರಿಸ್ತೀರಿ ಸರ್?
ಹೌದು, ಮುಂದುವರಿಸಲೇಬೇಕು. ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಏನು ಅಕ್ರಮವಾಗಿ ನಿರ್ಮಾಣ ಆಗಿದೆ ಕಾನೂನು ಬಾಹಿರವಾಗಿ ಕಟ್ಟಡ ವಸತಿ ಉದ್ದೇಶಕ್ಕೆ ಅಂತ ತಗೊಂಡು ಇವರು ವಾಣಿಜ್ಯ ಉದ್ದೇಶಕ್ಕೆ ಉಪಯೋಗಿಸಿದ್ದಾರೆ ಅಂದರೆ ಚೌಟ್ರಿ ಮಾಡಿದಾರಲ್ವಾ, ತಪ್ಪಾಗಿದೆ ಅಲ್ವಾ? ಈಗ ಮೂಲತಃ ಮೂಲ ಏನು ಬೇಸಿಕ್ ಅವನಿಗೆ ಏನು ಮೂಲಸೌಕರ್ಯಗಳು ಕೊಟ್ಟಿದ್ದಾರೆ ಅದನ್ನೆಲ್ಲ ನಿಲ್ಲಿಸಲಿ. ನಿಲ್ಲಿಸ್ಬಿಟ್ಟು ಚೌಟ್ರಿನ ಡೆಮಾಲಿಷ್ ಆಗಬೇಕು. ಯಾಕೆಂದರೆ ಕಾನೂನು ಬಾಹಿರವಾಗಿ ನಿರ್ಮಾಣ ಆಗಿರುವಂಥ ಕಟ್ಟಡ ಹಾಗೂ ನೋಡ, ಅಕ್ವೈರ್ ಮಾಡ್ಕೊಳಕ್ ಬರಲ್ಲ, ಇದನ್ನು ಡೆಮಾಲಿಷ್ ಮಾಡಬೇಕು.
ಅದ್ ಮೂಲ ಮತ್ತೆ ಯಾಕೆ ಅಂತ ಹೇಳ್ತಾ ಇದ್ರೆ ಹೇಗೆ? ಡೆಮಾಲಿಷ್ ಮಾಡಿ ಅದನ್ನ ಮತ್ತೆ ಹೊಸ ಕೇಂದ್ರ.
ಮೂಲಸೌಕರ್ಯನ ಮೊದಲು ಸ್ಟಾಪ್ ಮಾಡಬೇಕು. ಮತ್ತು 50-80 ನಿವೇಶನ ಕೊಟ್ಟರೆ ಅದು ವಾಪಸ್ ತಗೋಬೇಕು. ಏನು ಒತ್ತುವರಿ ಆಗಿರೋದು ಬಹು ಹರಾಜಿನಲ್ಲಿ ಏನು ಅವ್ರ ಕುಟುಂಬದ ಅವರ ಅತ್ತೆ ಹೆಸರಿಗೆ 2 ಸೈಟು ಮತ್ತು ಅವನ ಬಾವ ಹೆಂಡತಿಯ ತಂಗಿ ಗಂಡನ ಹೆಸರಿಗೆ 2 ಸೈಟ್ ಕೊಟ್ಟಿದ್ರು, ಅವನ್ನು ಸಹ ಪ್ರಾಧಿಕಾರ ಮುಟ್ಕೊಲಾಕಬೇಕು ವಾಪಸ್ಸು. ಅದನ್ನು ತೆರವು ಮಾಡಬೇಕು. ಒತ್ತುವರಿ ಏನು ಮಾಡಿದ್ದಾನೆ ಸಾರಾ ಚೌಟ್ರಿ ಅವರು ಒತ್ತುವರಿ ಮಾಡಿದ್ದಾರೆ, ಅದನ್ನು ತೆರವು ಮಾಡಬೇಕು. ಮತ್ತು ಅವ್ರು ಇನ್ನೊಂದು ಬಹಿರಂಗವಾಗಿ ನಾನೀಗ ಅವ್ರ ಬಹಿರಂಗ ಸವಾಲು ಆಗ್ತಾ ಇದ್ದೀನಿ, ಈ ಒಂದು ಅಕ್ರಮದಲ್ಲಿ ನೀವು ತಪ್ಪಾಗಿರೋದು ರೂಢ ಆಗಿರೋದ್ರಿಂದ ಅಂದು ನೀವು ಹೇಳ್ತಿದ್ರಿ ನಾನು 1 ಇಂಚು ಜಾಗನೂ ಒತ್ತುವರಿ ಮಾಡಿಲ್ಲ, ಮತ್ತು ನಾನು ಅಕ್ರಮ ಕಟ್ಟಿಲ್ಲ, ಕಟ್ಟಿದ ಸಾಬೀತಾದರೆ ನಾನು ರಾಜಕೀಯ ನಿವೃತ್ತಿ, ಈಗ Sa.Ra. Mahesh ಅವರು ನೀವು ರಾಜಕೀಯ ನಿವೃತ್ತಿ ಹೊಂದಬೇಕು ಅನ್ನೋದು ನಾನು ಬಹಿರಂಗ ಆಗ್ರಹ.
ಈಗ ತನಿಖೆ ಆಗಿ ಅವರು ತಪ್ಪಿತಸ್ಥರು ಅಂದಾಗ
ತಪ್ಪಿದ ಸರ್, ಈಗ ತಪ್ಪಿದ ನನ್ನ ದಾಖಲೆಗಳ ಬಿಡುಗಡೆ ಈಗಾಗಲೇ ಹಾಗಾದ್ರೆ ಕಮರ್ಷಿಯಲ್ ಆಗಿದೆ ಅಂತ ಅವರು ಡಾಕ್ಯುಮೆಂಟ್ ಬಿಡುಗಡೆ ಮಾಡಲಿ. ಇವಾಗ ನಾನು ಬಹಿರಂಗ ನಾನು ಕ್ಷಮೆ ಕೇಳ್ಬಿಟ್ಟು ನಾನು ನನ್ನ ಹೋರಾಟ ನಿಲ್ಲಿಸ್ಬಿಡ್ತೀನಿ.
ಹ್ಮ್
ನಾನು ಕಮರ್ಷಿಯಲ್ಗೆ ಮಾಡ್ಕೊಂಡಿದ್ದೀನಿ, ನಾನು ಸರ್ಕಾರದಿಂದ ಕಮರ್ಷಿಯಲ್ಗೆ ಆಗಿರ್ಬೋದು.
ಹ್ಮ್
ಇಲ್ಲಿ ಭೂ ಉಪಯೋಗ ಬದಲಾವಣೆ, ಭೂ ಪರಿವರ್ತನೆ ಆದೇಶ ಯಾಕಾಗಲಿಲ್ಲ, ಮತ್ತೆ ಏಕನಿವೇಶನ ನಕ್ಷೆ ಯಾಕಾಗಲಿಲ್ಲ? ನೀನು ಒಬ್ಬ ಪ್ರಾಧಿಕಾರದ ಅಧ್ಯಕ್ಷ ಆಗಿ ಕರ್ತವ್ಯ ನಿರ್ವಹಿಸಿದ್ಯಾ ಹಿಂದೆ, ಇದೇ ಕುಮಾರಸ್ವಾಮಿ ಗೌರ್ಮೆಂಟಲ್ಲಿ ಅಧ್ಯಕ್ಷ ಆಗಿದ್ರು ಪ್ರಾಧಿಕಾರದಲ್ಲಲ್ವಾ? ನಿಮಗೆ ಗೊತ್ತಿಲ್ವಾ ಕಾನೂನು ಕಟ್ಟಲೆಗಳು ಏನು ಅಂತ ಗೊತ್ತಿಲ್ವಾ ನಿಮಗೆ?
ಯಾವುದೇ ರೀತಿ ಪರಿವರ್ತನೆ ಆಗದೆ ಮಾಡಿದ್ರೆ ಸರ್ ಡೆಮಾಲಿಷ್ ಆಗ್ಬೇಕು ಕಂಪ್ಲೀಟ್.
ಮತ್ತೆ ಹೌದು, ಡೆಮಾಲಿಷ್ ಹೌದು ಹೌದು ಸರ್, ಅದು ಕಮರ್ಷಿಯಲ್ ಕಟ್ಟಡ ಅಂತ ಹೇಳ್ಬಿಟ್ಟು ಕಮರ್ಷಿಯಲ್ಗೆ ಅವ್ರು ಭೂ ಪರಿವರ್ತನೆ ಆಗಿಲ್ಲ, ನಕ್ಷೆನೂ ಅನುಮೋದನೆ ಆಗಿಲ್ಲ ಅಂದಮೇಲೆ ಅದು ಅಲ್ಲಿಗಲ್ಲ ಅಲ್ವಾ, ಅದು ಡೆಮಾಲಿಷ್ ಮಾಡಿ ಅಂತ ನಾನು ವಾದ ಇದೆ.
ಕಟ್ಟಡನೇ ಅಕ್ರಮವಾಗಿ ನಿರ್ಮಿಸಿದ್ದಾರೆ, ಅದನ್ನ ಡೆಮಾಲಿಷ್ ಮಾಡಿ.
ಮತ್ತು ಅದ್ರ ಜೊತೆಗೆ ಅವ್ರಿಗೇನು 50-80 ನಿವೇಶನಗಳನ್ನು ಅಕ್ರಮ ಕೊಟ್ಟಿದ್ರೆ ಅದು ವಾಪಸ್ ತಗೋಬೇಕು. ಒತ್ತುವರಿ ಏನಾಗಿದೆ ಅದು ತೆರವಾಗಬೇಕು. ಮತ್ತು ಜಿಲ್ಲಾಧಿಕಾರಿಗಳು ಗೌತಮ್ ಬಗಾದಿ ಹಾಗೂ DB Natesh ಇಬ್ಬರೂ ಸಹ ಈ ಪಾತ್ರ ಇದೆ ಇದನ್ನೊಂದು ಅಕ್ರಮ ಆಗಲಿಕ್ಕೆ. ಹಾಗಾಗಿ ಗೌತಮ್ ಬಗಾದಿ ವಿರುದ್ಧ ಶಿಸ್ತು ಕ್ರಮ ಆಗಬೇಕು, ನಟೇಶ್ ವಿರುದ್ಧ ಶಿಸ್ತು ಕ್ರಮ ಆಗಬೇಕು, ಮತ್ತು ಮರು ತನಿಖೆ ಆಗಬೇಕು. ಏನು ಭೂ ಅಕ್ರಮದ ತನಿಖೆ ಏನು ಬಗಾದಿ ಗೌತಮ್ ಕೊಟ್ಟಿದ್ದಲ್ಲ ಅದೆಲ್ಲ ಮರು ತನಿಖೆ ಆಗಬೇಕು ಸರ್.
ತನಿಖೆ ಯಾರು ಮಾಡ್ಬೇಕು ಅಂತ
ಈಗ ಅದನ್ನೇ ಇವಾಗ ನಾನು ಹೇಳಿದ್ರೆ ಈಗ ಸರ್ಕಾರಕ್ಕೆ ದೂರು ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳು ಈಗ ಮೈಸೂರಿಗೆ ಬರ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಮೈಸೂರಿಗೆ ಏನಾದ್ರು ಈ ಬಜೆಟ್ ಎಲ್ಲ ಸೆಷನ್ ಮುಗಿದ ಮೇಲೆ ಮೈಸೂರಿಗೆ ಬಂದರೆ ನಾನು ಖುದ್ದಾಗಿ ನಾನು ಮುಖ್ಯಮಂತ್ರಿಗಳನ್ನ ನಾನು ಭೇಟಿ ಮಾಡ್ತೀನಿ. ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಈ ಒಂದು ಅಕ್ರಮದ ಬಗ್ಗೆ ಮರು ತನಿಖೆಗೆ ಉನ್ನತ ಮಟ್ಟದ ಆದೇಶ ಸರ್ಕಾರ ಉನ್ನತ ಇಲ್ಲ, CBIಗೆಲ್ಲ ಹೋಗೋದಿಲ್ಲ sir ಇವೆಲ್ಲ.
ಅಲ್ಲ, ಯಾರು ತನಿಖೆ ಮಾಡ್ಬೇಕು ಅಂತ ಇದ್ ಮಾಡ್ತಾ ಸರ್ CBI ಅಲ್ಲ, I mean ಇದು SIT ಅಥವಾ ಏನಾದ್ರು.
ಯಾರು ಈಗಲ್ಲ SITನ ತನಿಖೆನ ಮಾಡಲಿ ಬಿಡಿ, ಬೇರೆ ಬೇರೆ ಎಲ್ಲ SIT ತನಿಖೆ ಮಾಡ್ತಿಲ್ಲ, SIT ತನಿಖೆ ಆಗಲಿ.
ಹ್ಮ್.
ಈಗ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ, ಮುಖ್ಯಮಂತ್ರಿಗಳು ಭೇಟಿ ಮಾಡಿ ನಾನು ಉನ್ನತ ಮಟ್ಟದ ತನಿಖೆಗೆ ಒತ್ತಾಯ ಮಾಡ್ತೀನಿ ಈ ವಿಷಯದಲ್ಲಿ.
Okay, thank you.
Thank you.
Okay sir, thank.